ಅರುಣ್ ಕುಮಾರ್ ಅಷ್ಟಗಿ ಅರಣ್ಯ ಇಲಾಖೆಯ ಅಧಿಕಾರಿಗಳ ಬೈಗುಳವನ್ನು ಖಂಡಿಸಿ ಶ್ರೀ ಸೇವಾಲಾಲ ಮಹಾರಾಜರ ಮಾಲಾಧಾರಿಗಳಿಂದ ಪಟ್ಟಣದ ತಹಶೀಲ್ದಾರ್ ಕಚೇರಿ ಎದುರು ಪ್ರತಿಭಟನೆ ಮಾಡಲಾಯಿತು. ಕಲಘಟಗಿ ತಾಲೂಕಿನ ದುಮ್ಮವಾಡ ಗ್ರಾಮ ವಲಯದ ಅರಣ್ಯಾಧಿಕಾರಿ ಶಿವಾನಂದ ಎನ್ನುವವರಿಗೆ ಶ್ರೀ ಸೇವಾಲಾಲ ಮಹಾರಾಜರ ತಾಂಡದ ಮಾಲಾಧಾರಿಗಳು ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಅಗ್ನಿ ಪ್ರವೇಶ ಮಾಡಿ ಸಾರ್ವಜನಿಕರಿಗೆ ಅನ್ನ ಪ್ರಸಾದ ಮಾಡುವ ಸಲುವಾಗಿ ಸಂಬಂಧಪಟ್ಟ ಕಲಘಟಗಿ ಅರುಣ ಕುಮಾರ್ ಅಷ್ಟಗಿ ಅರಣ್ಯ ಇಲಾಖೆಯ RFO ಅನುಮತಿಯನ್ನು ಪಡೆದು ಹಸರಂಬಿ ಪಕ್ಕ ಗಲಗಿನ ಗುಡ್ಡದಲ್ಲಿ ಬಿದ್ದಿರುವ ಒಣ ಕಟ್ಟಿಗೆ ಮಾಡಲು ತೆರಳುವ ಸಂದರ್ಭದಲ್ಲಿ ಅರುಣ್ ಕುಮಾರ್ ಅಷ್ಟಗಿ ಅರಣ್ಯ ಇಲಾಖೆ ರೇಂಜರ್ ಇವರಿಗೆ ಮಾಲಾಧಾರಿಗಳು ಹೇಳಿದರೆ ಸಹಿತ ಅವಾಚ್ಯವಾಗಿ ಬೈಗುಳದಿಂದ ಬೈದಾಡಿ ಶೀಗಿಗಟ್ಟಿ ತಾಂಡದ ಶ್ರೀ ಸೇವಾಲಾಲ್ ಮಹಾರಾಜರ ಮಾಲಾಧಾರಿಗಳಿಗೆ ಅಪಮಾನವನ್ನು ಮಾಡಿದ್ದಾರೆ. ಇದನ್ನು ಖಂಡಿಸಿ ಇಂದು ತಾಂಡದ ಮಾಲಾಧಾರಿಗಳು ಪಟ್ಟಣದ ತಹಶೀಲ್ದಾರ್ ಕಚೇರಿಗೆ ಆಗಮಿಸಿ ಅರುಣ್ ಕುಮಾರ್ ಅಷ್ಟಗಿ ವಿರುದ್ಧ ಘೋಷಣೆ ಕೂಗಿ ಪ್ರತಿಭಟನೆ ಮಾಡಿದರು. ತಾಂಡದ ಬಂಜಾರ ಸಮುದಾಯದ ಮಾಲಾಧಾರಿಗಳು ಕಲಘಟಗಿ ತಹಶೀಲ್ದಾರ್ ಕಚೇರಿ ಎದುರು ಪ್ರತಿಭಟನೆ ಮಾಡಿದರು. ಶೇಖಪ್ಪ ಲಮಾಣಿ ಸಮಾಜದ ಮುಖಂಡರು ಮಾಧ್ಯಮಗಳೊಂದಿಗೆ ಈ ಸಂದರ್ಭದಲ್ಲಿ ಮಾತನಾಡಿ ಆಕ್ರೋಶ ವ್ಯಕ್ತಪಡಿಸಿದರು. ಸಂದರ್ಭದಲ್ಲಿ ಭುಜಂಗ ಲಮಾಣಿ, ಪೊನ್ನಪ್ಪ ಲಮಾಣಿ, ಪ್ರಕಾಶ್ ಲಮಾಣಿ, ಭೋಜಪ್ಪ ಲಮಾಣಿ, ಶಂಕರ್ ಲಮಾಣಿ ಮುಂತಾದವರು ಉಪಸ್ಥಿತರಿದ್ದರು. ವರದಿ ಮಾರುತಿ ಲಮಾಣಿ.
ಬಂಜಾರ ಸಮುದಾಯಕ್ಕೆ ನಿಂದಿಸಿದ ಆರೋಪಗೆ ಬೇಕೇ ಬೇಕು. ನಮ್ಮ ಅಧಿಕಾರಿಗಳ ಅಧಿಕಾರ ಮುಂದೆ ಅವರ ನಿನ್ನೆ ಬಂದಿದ್ದು ನಿಜ. ಆ ಸೂಳೆ ಮಕ್ಕಳಿಗೆ ನಾನು ಹೋಗಲು ಹೇಳಿಲ್ಲ. ಆದರೆ ಆ ಸೂಳೆ ಮಕ್ಕಳು ಅಲ್ಲಿಗೆ ಯಾಕೆ ಕಟ್ಟಿಗೆ ತರಲು ಬಂದಿದ್ದಾರ ಅಂತ ಸಮಸ್ತ ಮಾಲಾಧಾರಿಗಳಿಗೆ ಅವ್ಯಕ್ತ ಶಬ್ದಗಳಿಂದ ನಿಂದಿಸಿದ್ದು, ಈ ನಡೆಯನ್ನು ನಾವೆಲ್ಲರೂ ಖಂಡಿಸುತ್ತೇವೆ. ಹಾಗೂ ಅವಾಚ್ಯ ಶಬ್ದ ಬಳಸಿದಂತ RF ಅವರವರ ಮೇಲೆ ಸೂಕ್ತ ಕಾನೂನು ಕ್ರಮ ಜರುಗಿಸಬೇಕು ಅಂತ ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇವೆ. ಇದೆಲ್ಲ ಮೇಲಾಧಿಕಾರಿಗಳಿಗೆ ತಿಳಿಸಿ ಇದನ್ನ ರಾಜ್ಯಾದ್ಯಂತವಾಗಿ ನಾವು ಇದನ್ನ ಉಗ್ರ ಹೋರಾಟ ಮಾಡ್ತೇವೆ ಅಂತ ಹೇಳಿ ತಮ್ಮಲ್ಲಿ ಮನವಿ ಸಲ್ಲಿಸ್ತಾ ಇದ್ದೇವೆ ಸರ್. ಸಮಾಜದ ಎಲ್ಲ ಮಾಲಾಧಾರಿಗಳಿಗೆ ಯಾಕ ಅವ್ರು ನಾನು ಹೇಳ್ದಂಗೆ ಹೋಗ್ಯಾರ ಅಂತೇಳಿ, ಆ ಬೋಸಡಿ ಮಕ್ಕಳು ಅಂತೇಳಿ ವೆಚ್ಚ ಶಬ್ದದಿಂದ, ಸೂಳೆ ಮಕ್ಕಳು ಅಂತ ಹೇಳಿ ವೆಚ್ಚ ಶಬ್ದದಿಂದ ಬೈದಾರ. ಇವತ್ತು ಅದನ್ನ ನಾವು ಖಂಡಿಸ್ತೇವೆ. ನಾವು ಎಲ್ಲ ಸಮಾಜ, ನಮ್ಮ ಮುಗ್ಧ ಸಮಾಜ, ಬಂಜಾರ ಸಮುದಾಯ, ನಾವು ಯಾರಿಗೆ ದುಡಿದು ಬದುಕುವಂತ ಸಮುದಾಯ, ಕಷ್ಟ ಜೀವನದ ನಡೆಸುವಂತ ಸಮುದಾಯ, ಅಂತ ಒಂದು ಮುಗ್ಧ ಸಮುದಾಯವನ್ನ ಇವತ್ತು ನಿಂದಿಸಿದ ರೇಂಜರ್ ಅಧಿಕಾರಿ RFO ಅವರಿಗೆ ಕಟ್ಟುನಿಟ್ಟಿನ ಕ್ರಮ ಆಗಬೇಕು. ಮಾಧ್ಯಮದ ಎಲ್ಲ ನನ್ನ ಬಂಧುಗಳು ತಮ್ಮಲ್ಲಿ ವಿನಂತಿ ಮಾಡಿಕೊಳ್ತೇನೆ, ಈ ತರ ಮತ್ತು ಬೇರೆ ದಲಿತ ಸಮುದಾಯಗಳಿಗೆ ಆಗಬಾರ್ದು. ಈ ಮುಂದಿನ ಸೂಕ್ತ ಕ್ರಮ ಜರುಗಿಸಬೇಕು. ಆ ಮುಂದಿನ ಅವರ ಮೇಲೆ ಆಕ್ಷನ್ ಆಗುವವರಿಗೆ ಈ ಸಮುದಾಯದ ಮಾಲಾಧಾರಿಗಳಾಗಲಿ, ಸಮಸ್ತ ಬಂಜಾರ ಜನಾಂಗ, ಇಡೀ ರಾಜ್ಯದ ಜನಾಂಗ ಹೋರಾಟ ಮಾಡ್ತೇವೆ ಅಂತ ಹೇಳಿ ಈ ಸಂದರ್ಭದಲ್ಲಿ ಈ ಬಂಜಾರ ಸಮುದಾಯದ ಬಂಜಾರ ಭಾಷಾ ಅಕಾಡೆಮಿಯ ಸದಸ್ಯನಾಗಿ, ಕರ್ನಾಟಕ ರಾಜ್ಯದ ನಿರ್ದೇಶಕನಾಗಿ ಇವತ್ತು ನಾನು ಈ ಮಾಧ್ಯಮದ ಜೊತೆಗೆ ಮಾತಾಡ್ತಾ ಇದ್ದೇನೆ. ಇದನ್ನು ಖಂಡನೀಯ ಮಾಡಿ ಎಲ್ಲ ಸಮುದಾಯಕ್ಕೆ ನ್ಯಾಯ ಸಿಗುವವರೆಗೆ ತಾವು ಎಲ್ಲರೂ ಸಹಕಾರ ಮಾಡಬೇಕು ಅಂತ ತಮ್ಮಲ್ಲಿ ವಿನಂತಿಸಿಕೊಳ್ತೇನೆ.